Hi guys, welcome back to my YouTube channel. Guys, Bigg Boss ಕಡೆಯಿಂದ ಒಂದು ಮೊದಲೇ ಪ್ರೊಮೋ ಬಿಟ್ಟಿದ್ದಾರೆ. ಈ ಪ್ರೊಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಮೊದಲೇ ಪ್ರೊಮೋ ರಿವ್ಯೂ ಮಾಡ್ಕೊಂಬರೋಣ.
ಸೊ ಗೈಸ್, ಬಿಗ್ ಬಾಸ್ ಕಡೆಯಿಂದ ಒಂದು ಸಕ್ಕತ್ತಾಗಿರೋ ಟಾಸ್ಕ್ ಕೊಟ್ಟಿದ್ದಾರೆ. ಈ ವಾರದ ಫೈನಲಿಸ್ಟ್ ಆಗೋದಕ್ಕೆ ಮೊದಲನೇ ಒಂದು ಅವಕಾಶ ಇದೆ.
ಎಸ್,
ಅದೇನಪ್ಪ ಅಂತಂದ್ರೆ ಒಂದಷ್ಟು ದಾರಗಳನ್ನ ಕಟ್ಟಿರ್ತಾರೆ, ಸ್ಪೈಡರ್ ದಾರ.
ಒಂಥರ ಸ್ಪೈಡರ್ ಮ್ಯಾನ್ ಸ್ಪೈಡರ್ ಥರ ಇರುತ್ತೆ.
ಹೌದು. ಸೊ ಈ ಸ್ಪೈಡರ್ ದಾರಗಳಲ್ಲಿ ಬಾಲ್, ಆಮೇಲೆ ಏರೋಬಿಕ್ಸ್ ಬಾಲ್ ಬರುತ್ತಲ್ಲ, ಆ ಬಾಲ್ನ ಹೆಂಗಾದ್ರೂ ಮಾಡಿ ಕಷ್ಟಪಟ್ಟು ಎತ್ಕೊಂಡು ಹೋಗಿ ಆ ಒಂದು ದಡೆಗೆ ನಿಲ್ಲಿಸ್ಬೇಕು.
ಹೌದು
ಅಂದರೆ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ ಇದರಲ್ಲಿ.
ಹೌದು
ಸೊ ಇದರಲ್ಲಿ ಏನಪ್ಪ ಅಂತ ಒಂದು ಬಂದಿರೋದಂತಂದರೆ, ನೀವು ಈ ವಾರದ ಕಡೆಯ ಟಾಸ್ಕ್ ಇದೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಫೈನಲಿಸ್ಟ್ ಆಗೋದಕ್ಕೆ.
ಹೌದು.
ಆ್ಯಂಡ್ ಇನ್ನೊಂದು ಸಖತ್ ಪವರ್ ಕೊಟ್ಟಿರೋದು ಯಾರಿಗಪ್ಪ ಅಂತಂದರೆ, ಇಲ್ಲಿ ಆ್ಯಕ್ಚುಲಿ ಕಾಣಿಸ್ತಾ ಇರೋದು ಮೇ ಬಿ ಸ್ಪಂದನ ಅವ್ರಿಗೆ.
ಸ್ಪಂದನ ಆ್ಯಕ್ಚುಲಿ ಇಲ್ಲಿ ಒಂದು ಫಸ್ಟ್ ರೌಂಡು Dhanush ಅವ್ರು ಗೆದ್ದಿರೋಂಗಿದ್ದಾರೆ.
ಮೇ ಬಿ
Dhanush ಅವ್ರು ಹೋಗ್ಬಿಟ್ಟು ರಾಶಿಕಾ ಅವ್ರನ್ನ ಬ್ಲಾಕ್ ಮಾಡಿದ್ರೆ ಗೆದ್ಬಿಟ್ಟು ಇವರು ಯಾರು ಅಂದರೆ ಆಚೆ ಕಡೆ ಇಡ್ಬೋದು. ಸೊ ಫಸ್ಟು Dhanush ಅವರು ರಾಶಿಕಾ ಅವ್ರನ್ನ ಆಚೆ ಕಡೆ ಇಟ್ಟಿದ್ದಾರೆ, ಬಟ್ ಅವ್ರೇನು ಹೇಳ್ತಾ ಇಲ್ಲ. ಬಟ್ ಎರಡು ಎರಡನೇ ಒಂದು ಶಾರ್ಟಲ್ಲಿ ಏನಿದೆ ಅಂತಂದರೆ ಸ್ಪಂದನ ಸೋಮಣ್ಣ ಅವರು ಈ ಕಡೆ ಧ್ರುವಂತ್ ಅವ್ರನ್ನ ಈ ಒಂದು ಇದರಿಂದ ಗೇಮಿಂದ ಆಚೆ ಕಡೆ ಇಕ್ತಾ ಇದ್ದಾರೆ.
ಸ್ಪೋರ್ಟ್ಸ್ಮ್ಯಾನ್ಶಿಪ್ ಇಲ್ಲ ಅವರಿಗೆ, ಅಂದರೆ ಅವರಿಗೆ ಗೆಲ್ಲುವ ಒಂದು ಹುಮ್ಮಸ್ಸಿಲ್ಲ ಅನ್ನೋದಕ್ಕೋಸ್ಕರ ಸ್ಪೋ ಆಚೆ ಇಕ್ಕಿದ್ದಾರೆ.
ಹೌದು
ಬಟ್ ಇಲ್ಲಿ ರೀಸನ್ಸ್ ಗೊತ್ತಿದೆ. ನಿನ್ನೆ ಆ್ಯಕ್ಚುಲಿ ಧ್ರುವಂತವ್ರು ಅವರೆಲ್ಲ ಅವರೇ ತೋಡ್ಕೊಂಡ್ರು.
ಹೌದು
ಸೈಲೆಂಟಾಗಿ ಅವ್ರಿಗೊಂದು ಹೆಣ್ಮಕ್ಳ ಹತ್ರ ಮಾತಾಡೋ ರೀತಿ ಮಾತಾಡ್ಬಿಟ್ಟಿದ್ದಾರೆ. ಅವ್ರಿಗೆ ಹೇಳಿದ್ದೀನಿ, ಇಲ್ಲ ಅಂತಂದ್ರೆ ನಾನು ಇನ್ನೊಂದ್ಸತಿ ಹೇಳಿದ್ರೆ ಏನು ಅಲ್ಲೇನು ಅಂತ ಗಂಟೆನ ಹೋಗ್ತಾ ಇರಲ್ಲ ಗುರು.
ಹ್ಞೂ
ಇವರು ಟಿ ಆರ್ ಪಿ ಅಂದರೆ ಅವ್ರಿಗೆ ಫೂಟೇಜ್ ಕ್ರ್ಯಾಪ್ ಮಾಡ್ಕೊಳ್ಳೋಕ್ಕೋಸ್ಕರ ಆ ಥರ ಹೇಳ್ಬಿಟ್ರು, ಕಿರ್ಚಾಡ್ಕೊಂಡು ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು.
ಗ್ರ್ಯಾಬ್ ಮಾಡ್ಕೊಳಕ್ಕೆ ಹೋದರು.
ಅದೆಲ್ಲ ಒಂದು ಕಡೆ ಎಡವಟ್ಟಾಗಿ ಈಗ ಫೈನಲಿ ನೋಡಿ ದೇವರು ಲಕ್ ಅನ್ನೋದು ಸ್ಪಂದನ ಅವರು ಕೊಟ್ಟರು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಮೇ ಬಿ ಟಾಸ್ಕ್ ಗೆದ್ದಿರ್ತಾರೇನೋ, ಅದಕ್ಕೋಸ್ಕರ ಹೇಳ್ತಾ ಇರೋದು.
ಹೌದು,
ಆ್ಯಂಡ್ ಇಲ್ಲಿ ಯಾವ ಥರ ಟಾಸ್ಕ್ ಮೇ ಬಿ ಇಮ್ಯುನಿಟಿ ಸಿಕ್ಕಿದ್ರು ಸಿಕ್ಕಿರ್ಬೋದು.
ಇಲ್ಲ ಇಮ್ಯುನಿಟಿನೂ ಸಿಕ್ಕಿರ್ಬೋದು ಇಲ್ಲಿ.
ಬಟ್ ಇಲ್ಲಿ ಯಾವ ಥರ ಟಾಸ್ಕ್ ಆಡ್ತಾರೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ ಖಂಡಿತವಾಗಿ.
ಹ್ಞೂ
ಯಾಕಂತಂದರೆ ಈಗ ಆಲ್ರೆಡಿ ಫೈನಲಿಸ್ಟ್ ಆದಂಥ ಸ್ಪಲ್ ಮಲ್ಲು ಅವರಾಗಿರ್ಬೋದು, ಸ್ಪಂದ ಅವರ ಸ್ಪಂದನ ಅವರಾಗಿರ್ಬೋದು. ಸೊ ಇದ್ರಲ್ಲಿ ಲೆಕ್ಕ ಆಗ್ತಾ ಇದ್ರೆ ಮೇ ಬಿ ಇವರು ರೆಪ್ರೆಸೆಂಟ್ ಮಾಡ್ತಾರೆ ಅನ್ಕೊಂಡು Dhanush ಆಗಿರ್ಬೋದು, ಇವರೆಲ್ಲ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಫಸ್ಟ್ನೇ ರೌಂಡಲ್ಲಿ ಆ್ಯಕ್ಚುಲಿ ಧ್ರುವಂತ್ ಅವ್ರು ಆಡ್ತಾರದು ಕಾಣಿಸುತ್ತೆ ನಮ್ಗೆ ಇಲ್ಲಿ.
ಎರಡನೇ ರೌಂಡಲ್ಲಿ ಮಾಮೂಲಿ ಇವರು ಇದಾಗಿದ್ದಾರೆ, ರೆಫ್ರಿ ಆಗಿದ್ದಾರೆ ಇಲ್ಲಿ.
ಎರಡನೇ ರೌಂಡಲ್ಲಿ ರೆಫ್ರಿ ಆಗಿದ್ದಾರೆ. ಸೊ ಇಲ್ಲಿ ಎಲ್ಲೋ ಒಂದು ಕಡೆ ಮೊದಲನೇ ರೌಂಡ್ ಆದಮೇಲೆ ಒಂದು ಪವರ್ನ ಕೊಟ್ಟಿರ್ತಾರೆ ಏನೋ.
ಹ್ಞೂ
ಈಗ ನೆಕ್ಸ್ಟ್ ವೀಕಲ್ಲಿ ಅವ್ರು ಯಾವುದೇ ಗೇಮ್ ಆಡೋಕ್ಕೂ ಕೂಡ ಅಲ್ಲ, ಸಾರಿ ಈ ವೀಕಲ್ಲಿ ಯಾವುದೇ ಗೇಮು ಕೂಡ ಅವ್ರು ಆಡೋಕ್ಕಾಗಲ್ಲ. ಧ್ರುವಂತ್ ಅವ್ರು ಈಗ ಬ್ಲಾಕ್ ಆಗಿದ್ದಾರೆ.
ಪಾಪ.
ಎಲ್ಲ ಒಂದು ಕಡೆ ನನಗೆ ಕರೆಕ್ಟ್ ಅಂತ ಅನ್ಸು ಸ್ಪಂದನ ಅವ್ರು ಮಾಡಿದ್ದು. ಯಾಕಂದರೆ ಇವರುಗಳು ಸುಮ್ಮನೆ ಅವರು ಕಿರ್ಚಾಡ್ಕೊಂಡು ಮಾತಾಡೋದನ್ನ ಇದೇ ಇದು ಬಿಗ್ ಬಾಸ್ ಅನ್ನೋದೇ ಇದು. ನೀವು ಸೈಲೆಂಟಾಗಿದ್ದು ನಿಮ್ಮ ತಪ್ಪಿದ್ದಾಗ ಅವ್ರು ತಪ್ಪಿದ್ದಾಗ ನೀವು ಬೇಕಾದ್ರೆ ಎದ್ದು ತೋರಿಸಿ, ಬಟ್ ನಿಮ್ಮ ತಪ್ಪಿಲ್ದೇನೆ ಸುಮ್ಮನೆ ಸಣ್ಣ ಪುಟ್ಟದ ಕಿರ್ಚಾಡ್ಕೊಂಡು ಮಾಡಿದ್ರೆ ಮನೇಲಿ ಮನಸ್ತಾಪಗಳು ಬಂದೇ ಬರುತ್ತೆ.
ಹ್ಞೂ
ಫಾರ್ ಎಕ್ಸಾಂಪಲು ನಿನ್ನೆ ನೋಡಿ, ನಿನ್ನೆ ಆಗಿದ್ದು ಇವತ್ತು ಆಲ್ರೆಡಿ ಉಲ್ಟಾ ಆಗೋಯ್ತು.
ಎಸ್ ಎಸ್ ನಿನ್ನೆ ನಿಮ್ಗೆ ಯಾರು ತಪ್ಪಿತ್ತು ನಿನ್ನೆ ಎಪಿಸೋಡ್ ನೋಡಿರಿದ್ರೆ, ಸೊ ನಿನ್ನೆ ತಪ್ಪು ಯಾರ್ದಿತ್ತು, ಧ್ರುವಂತ್ ಅವ್ರು ತಪ್ಪಿತ್ತ ಇಲ್ಲ ಸ್ಪಂದನ ಅವ್ರು ತಪ್ಪಿತ್ತು ಅಂತ ನೀವು ಕಮೆಂಟ್ ಮಾಡೋದು ತಿಳಿಸೋದು ಮರಿಬೇಡಿ.
ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ನಿನ್ನೆ ಎಪಿಸೋಡಲ್ಲಿ ನೀವು ಒಂದು ಅಬ್ಸರ್ವ್ ಮಾಡೋದಂದರೆ ಗಿಲ್ಲಿ ನಟ ಮಾತ್ರ ಸಕ್ ಸಖತ್ತಾಗಿ ಬಾಣಗಳು ಬಿಟ್ಟರು ಅಂತ ಅನ್ಬೋದು
ಅಯ್ಯ, ಅದು ಗುರು ನಗ್ನಗ್ತಾ ಕೊಡೋದು ಅಂತಂದರೆ ಹಿಂಗೆ.
ಅವರು. ಸಿ ಆ್ಯಕ್ಚುಲಿ ನನಗೆ ಇನ್ನೊಂದು ಬೇಜಾರಾಗಿದೆ ಅಂದರೆ ಸುದೀಪ್ ಸರ್ ಬಾಯಲ್ಲಿ ಈ ಮಾತು ಬರಬಾರ್ದಾಗಿತ್ತು, ಇದು ಕಾಮಿಡಿ ಶೋ ಅಲ್ಲ ಅಂತ ಅನ್ನೋದು ಬಾಯ್ ಅದು
ಅದೊಂಚೂರು ಅದನ್ನೇ ಹಿಡ್ಕೊಂಡು ಅಶ್ವಿನಿ ಮೇಡಮ್ ಅವ್ರು ನಿನ್ನೆ ಫುಲ್ಲು ಇದು ಮಾಡ್ತಾ ಇದ್ದಾರೆ. ಬಿಗ್
ಕಾಮಿಡಿ ಇಲ್ಲ ಅಂದರೆ ಹೆಂಗೆ ನೋಡೋಕ್ಕಾಗುತ್ತೆ ಬಿಗ್ ಬಾಸ್ ತಾ? ಸಿ ನಾನು ಹೇಳ್ತಾ ಇರೋದು ಜಗಳ ಆಡ್ಕೊಂಡು ಯಾವಾಗಲೂ ಸಾಯ್ತಾ ಇದ್ರೆ ನಿನಗೆ ಟಿ ಆರ್ ಪಿ ಬರಲ್ಲ ಗುರು.
ಹಾಂ
ಒಂದಷ್ಟು ಫನ್ ಇರಬೇಕು. ಫನ್ ಅಂದರೆ ಫಿಫ್ಟಿ ಪರ್ಸೆಂಟ್ ಫನ್ನು, ಎಂಟರ್ಟೈನ್ಮೆಂಟ್ಗೋಸ್ಕರ ಆ ಶೋ ನಾನು ಮಾಡಿ ನೋಡ್ತಾ ಇರೋದು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಫಿಫ್ಟಿ ಪರ್ಸೆಂಟು ಗಿಲ್ಲಿ ನಟ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಕೆಲವೊಂದು ಸತಿ ಸಿಲ್ಲಿ ಅಂತಲೂ ಅನಿಸುತ್ತೆ.
ಹೌದು,
ಎಲ್ಲೋ ಒಂದು one to five five percent ಅಂದರೆ ಬಿಗ್ ಬಾಸ್ ಅವರು ಬಿಗ್ ಬಾಸ್ ಅವ್ರು ಇನ್ನೂ ಅನೌನ್ಸ್ಮೆಂಟ್ ಮಾಡೋಕ್ಕೆ ಮುಂಚೆನೇ ಇವ್ರು ಎದ್ದೆದ್ದು ಕುಣಿತಾ ಇರ್ತಾರೆ.
ಅತಿರೇಕಕ್ಕೆ ಹೋದಾಗ. ಹ್ಞೂ
ಅಲ್ಲೆಲ್ಲ ಒಂದು ಕಡೆ ಅದೊಂದು ಸ್ವಲ್ಪ ಪೇಷನ್ಸ್ ಕಲ್ತ್ಕೊಬೇಕು ಬಿ ಲೈಕ್ ಗಿಲ್ಲಿ ಅವರು. ಅದು ಬಿಟ್ಟರೆ ಆ ಮನುಷ್ಯ ಬೆಂಕಿ ಗುರು, ಎಲ್ಲ ಕಡೆನೂ ನೀಟಾಗಿ ನುಂಗಿ ನೀರಾಗ ಲೈಕ್ ಬಿಡ್ತಾರೆ ಒಂದ್ಸತಿಗೆ.
ಅಲ್ಲ, ಅದು ಅಂದ್ರೆ ಬಿಗ್ ಬಾಸ್ ಅಂದ್ರೆ ಅಂದ್ರೆ ಏನು ಇವ್ರ ಪ್ರಕಾರ ಏನು ಸುಮ್ಮನೆ ಮಾತಾಡ್ಕೊಂಡು ಕೂತ್ಕೊಳ್ಳೋದೇ ಬಿಗ್ ಬಾಸ್? ಅದನ್ನ ಎಂಟರ್ಟೈನ್ಮೆಂಟ್ ಅಂತ ಸುಮ್ಮನೆ ಮಾತಾಡೋದು ಯಾರು ನೋಡ್ತಾರೆ?
ಸಿ ಈ ಈಗ ಒಂದು ಕೆಲಸ ಮಾಡೋಣ ಒಂದು ಕೆಲಸ ಮಾಡೋಣ ಧನು Dhanush ಅವ್ರನ್ನು ಮತ್ತು ಅಶ್ವಿನಿ ಅವ್ರನ್ನು ಅಭಿಷೇಕ್ ಅವ್ರನ್ನೂ ಎಲ್ಲ ಬಿಟ್ಬಿಟ್ಟು ಮುಂದೆಗಡೆ ಬಿಟ್ಬಿಟ್ಟು ಅವ್ರು ಏನಿಲ್ಲ, ಅಭಿಷೇಕ್ ಅವರು ಆ ಕಡೆ ಅವರು ನೀನು ಚೆನ್ನಾಗಿದ್ಯಾ ಅಂತ ಹುಡುಗಿ ಜೊತೆ ಮಾತಾಡ್ಕೊಂಡು ಕುತ್ಕೊಂಡ್ಬಿಡ್ಲಿ, Dhanush ಅವರು ಸುಮ್ಮನೆ ಬಾಡಿ ಹಿಂಗೆ ತೋರಿಸ್ಕೊಂಡು ಹಿಂಗೆ ಓಡಾಡ್ಬಿಡ್ಲಿ, ಅಶ್ವಿನಿ ಅವ್ರು ನಾನು ಹೋರಾಟ ಮಾಡ್ತೀನಿ ಅಂತ ನಿಂತ್ಕೊಳ್ಳಿ.
ಎಂಟರ್ಟೈನ್ಮೆಂಟ್ ಇದ್ರೆ, ನಗು ಇದ್ರೇನೆ ನೋಡೋದು. ಹಾ, ಅಭಿಷೇಕ್ ಅವರು ಹಾ ಸುಮ್ಮನೆ ಕೂತಿರ್ತಾರೆ. ಹಾ,
ಯಾರು ನೋಡ್ತಾರೆ ಶೋನ ಕುತ್ಕೊಂಡು? ಯಾರು ನೋಡೋ.
ಆಗಲ್ಲ.
ಅವ್ರು ಇನ್ನೊಂದು ಹೇಳಿದ್ದು ಏನಂತಂದರೆ, ನಾನು ಕಾಮಿಡಿ ಮಾಡ್ಕೊಂಡೆ ಒಳಗಡೆ ಬಂದಿದ್ದು ಅಂತ ಹೇಳ್ತಾರೆ. ನಾನು ಕಾಮಿಡಿಯಿಂದ ಅನ್ನ ತಿಂತಾ ಇದ್ದೀನಿ.
ಹಾ, ಇವನ್ ರಕ್ಷಿತಾ ಅವ್ರು ನೋಡಿ, ರಕ್ಷಿತಾ ಶೆಟ್ಟಿ ಅವರು ಅವ್ರ ಮಾತು ಕೇಳಕ್ಕೇನೆ ಚಂದ, ಅದೇ ಫನ್ನು, ಅದೇ ಕಾಮಿಡಿಯಲ್ಲಿ.
ಹಾಂ ಹೌದು.
ಸೊ ಆ ಆ ಥರ ಇದ್ರೆ ನೋಡೋಕ್ಕಾಗುತ್ತೆ. ಇಲ್ಲ ಅಂತಂದ್ರೆ ಸುಮ್ಮನೆ ಕೂತ್ಕೊಂಡು ಗಾಸಿಪ್ ಮಾತಾಡ್ಕೊಂಡು ಕೂತ್ಕೊಳ್ಳೋದ ದೇವರಾಣೆ ಬಿಗ್ ಬಾಸ್ ನೋಡೋಕ್ಕಾಗಲ್ಲ.
ಆ್ಯಂಡ್ ಇನ್ನೊಂದು ಆ ಹುಡುಗಿ ನೋಡಿ ಲಾಸ್ಟಲ್ಲಿ ಆ್ಯಕ್ಚುಲಿ ಏನು ತಲೆ ಉಪಯೋಗಿಸಿ ಬಿಗ್ ಬಾಸ್ ಅವ್ರು ಕೋಟ್ ಕೊಡ್ತಾ ಇದ್ರು ಯೂಶಲಿ ಎಪಿಸೋಡ್ ಆಗಿ ಎಂಡ್ ಆಗ ಮುಂಚೆ, ಬಟ್ ಅದಕ್ಕೂ ಮುಂಚೆ ರಕ್ಷಿತ್ ಅವರೇ ಕೋಟ್ ಕೊಟ್ಬಿಟ್ರು ಮಲ್ಕೊಳಕ್ ಮುಂಚೆ.
ನಿಮ್ಮನ್ನು ನೀವು ಲವ್ ಮಾಡಿ, ಲವ್ಡ್ ಒನ್ಸ್ ಹಂಗೆ ಹಿಂಗೆ ಅಂತೆಲ್ಲ ಕೂತ್ಕೊಂಡು ಬಾತ್ರೂಮ್ ಮಾತಾಡ್ತಾ ಇದಾರೆ.
ಹೌದು, ಅಂದರೆ ನಿಮ್ಮ ನಿಮ್ಮನ್ನ ಯಾರು ಪ್ರೀತಿ ಮಾಡ್ತಾರೋ ಅವ್ರನ್ನ ಪ್ರೀತಿ ಮಾಡಿ, ನಿಮ್ಮ ಮೇಲೆ ಯಾರು ಪ್ರೀತಿ ತೋರಿಸಲ್ಲೋ ಅವ್ರ ಹಿಂದೆ ಹೋಗಿ ನಿಮ್ಮ ಟೈಮ್ನ ನೀವು ವೇಸ್ಟ್ ಮಾಡ್ಕೊಳ್ಬೇಡಿ, ನಿಮ್ಮನ್ನು ನೀವು ಪ್ರೀತಿ ಮಾಡ್ಕೊಳ್ಳಿ, ನಿಮ್ಮನ್ನ ಪ್ರೀತಿ ಮಾಡೋರ್ನ ಪ್ರೀತಿ ಮಾಡಿ ಅಂತ ಲಾಸ್ಟಲ್ಲಿ ಕೋಟ್ ಹೇಳಿ ಒಂದು ಎಂಡ್ನ ಮಾಡ್ತಾರೆ.
ಹ್ಮ್, ಹೌದು, ಬಿಗ್ ಬಾಸ್ ನೆನ್ನೆ ಕೊಟ್ಟೆ ಇಲ್ಲ, ಕೋಟೆ ಕೊಟ್ಟಿಲ್ಲ.
ಕೋಟೆ ಕೊಟ್ಟಿಲ್ಲ, ಅದು ಚೆನ್ನಾಗಿತ್ತು ಗುರು ಆ್ಯಕ್ಚುಲಿ. ಹೌದು, ಅದೊಂದು ಏನೋ ಒಂದು ಕೋಟ್ನ ಕೊಟ್ಟಿದ್ರು. ಇವತ್ತಿನ ಇವತ್ತಿಂದ ಬರುತ್ತೆ ಡೈಲಿ ಅವಳು ಕೋಟ್ ಹೇಳ್ಬೇಕು ಅಂತ ಡಿಸೈಡ್ ಮಾಡ್ಕೊಂಬಿಟ್ಟವ್ರು ರಕ್ಷಿತ್ ಅವ್ರು.
ಹೌದು.
ಆ್ಯಕ್ಚುಲಿ ಬಿಗ್ ಬಾಸ್ಗೆ ಯಾಕೆ ಪಾಪ ಕಷ್ಟ ಕೊಡಬೇಕು, ಅಷ್ಟೊಂದು ಕೆಲಸ ಕೊಡಬೇಕು ಅಂತ ಇವರೇ ಹೇಳ್ತಾ ಇದ್ದಾರೆ.
ಹ್ಮ್,
ಸೊ ಒಂದೊಂದು ಥರ ಒಂದೊಂದರಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸ್ಬೇಕು. ಕಾವ್ಯ ಅವರು ಚೆನ್ನಾಗಿ ಮಾತಾಡಿದ್ರು, ಅವ್ರಿಗೆ ಏನು ಗೊತ್ತಿತ್ತು ಅದನ್ನು ನೀಟಾಗಿ ಮಾತಾಡಿದ್ರು.
ಹೌದು.
ಸೊ ನನಗೆ ಆ್ಯಕ್ಚುಲಿ ಪಂಚ್ ಕೊಡೋದ್ರಲ್ಲಿ ನಮ್ಮ ಪಂಚ್ ಪರಮೇಶ್ ಸೂಪರ್ ಗುರು, ನಮ್ಮ ಕಾಕ್ರೋಚ್ ಸುಧೀರ್ ಅವ್ರು ಹೇಳ್ತಾ ಇರೋದು ಏನೇನೆಲ್ಲ ಪಂಚ್ ಕೊಡ್ತಾರೆ.
ಹ್ಮ್, ಹಾ ಹೌದು, ಸಖತ್ ಅವರು.
ಆಶಿಕ್ ಅವ್ರು ಆ್ಯಕ್ಚುಲಿ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಬಟ್ ಇನ್ನೂ ಒಂದು ಸ್ವಲ್ಪ ಅವ್ರಿಗೆ ಆ ವಾಯ್ಸಲ್ಲಿ ಒಂದು ಸ್ವಲ್ಪ ದಮ್ ಬೇಕು ಅಂತ ಅನಿಸ್ತದೆ.
ಹಾ,
ಅಂದರೆ ಅವರು ವ್ಯಾಲಿಡ್ ಪಾಯಿಂಟ್ ಹೇಳಿದ್ರು ಆ್ಯಕ್ಚುಲಿ ರಾಶಿಕ್ ಅವರು.
ಬಟ್ ಅಂದ್ರೆ ಅವ್ರು ಮಾತಾಡ್ಬೇಕಾದ್ರೆ ನಂಗೆ ಅನ್ಸುತ್ತೆ ಏನಂತಂದ್ರೆ ಏನೋ ಭಾವುಕರಾಗಿ ಮಾತಾಡ್ತಾ ಇದಾರೆ, ಹತ್ಕೊಂಡ್ಬಿಡ್ತಾರೇನೋ ಅಂತ ಅನ್ಸುತ್ತೆ.
ಹೌದು, ಸ್ವಲ್ಪ
ಬಟ್ ರಾಶಿಕ್ ಅವ್ರು ಅಳ್ತಾರಲ್ಲ ಅಲ್ಲಿ, ನಾರ್ಮಲ್ ಆಗಿ ಅವ್ರು ಇವ್ರು ಮಾತಾಡೋದೇ ಹೆಂಗೆ ಅವರು.
ಅಳ್ತಾರಲ್ಲ, ಅವ್ರ ಮಾತೆ ಒಂಥರ ಸಾಫ್ಟ್ ದನಿಲಿ ಬರೋದ್ರಿಂದ ಸ್ವಲ್ಪ ಅವರು ಬೇರೆ ಥರ ಚೇಂಜ್ ಮಾಡ್ಕೊಳ್ಬೇಕು ಅನ್ನೋ ನನಗೆ ಗೊತ್ತಿಲ್ಲ.
ಹಾ,
ಬಟ್ ಕಂಪಲ್ಸರಿ ಹೇಳಬೇಕು ಅಂತಂದರೆ ಬಿಗ್ ಬಾಸ್ ಮನೆ ಒಳಗಡೆ ಸರ್ವೈವ್ ಆಗಬೇಕು ಅಂತಂದರೆ ಒಂದು ಸ್ವಲ್ಪ ಸ್ಟ್ರಾಂಗ್ ವಾಯ್ಸ್ ಇದ್ದ ಅಂತಂದಾಗ ಆಪೋಸಿಟ್ ಸ್ವಲ್ಪ ಎದುರ್ಕೊಳ್ತಾರೆ ಇವನು.
ಹ್ಮ್, ಇಲ್ಲ ಟಾಂಗ್ ಕೊಡೋ ಥರ ಇರಬೇಕು, ಸ್ಟ್ರಾಂಗ್ ವಾಯ್ಸ್ ಇಲ್ಲ ಅಂದ್ರೆ ಈ ಗಿಲ್ಲಿ ನಟನ್ ಥರ.
ಹಾಂ, ಗಿಲ್ಲಿ ನಟನ್ ಥರ
ಅಂದ್ರೆ ಹೆಂಗೆ ಅಂತಾರೆ, ನಗ್ನಗ್ತಾನೆ ಕೊಡೋದು. ಅದಕ್ಕೆ ಅವರು ಅಶ್ವಿನಿ ಮೇಡಮ್ ಅವರು ಪಾಪ ಉರ್ಕೊಂಡ್ರು ಉರ್ಕೊಂಡ್ರು, ಏನು ಲೆವೆಲ್ಗೆ ಉರ್ಕೊಂಡ್ರು. ಲಾಸ್ಟ್ ಲಾಸ್ಟಲ್ಲಿ ಕೋಪ ಬಂದ್ಬಿಟ್ಟಿತ್ತು ಪಾಪ ಅವ್ರಿಗೆ.
ಅವ್ರು ಇಷ್ಟಪ್ಪ ಕೇಕ್ ಪೀಸ್ ತಗೊಂಡಾರ, ಅವಾಗ ನಗ್ತಾ ಇದ್ರು ಕೇಕ್ ಪೀಸ್ ತಗೊಂಡ್ಬೇಕಾರೆ ಮೇ ಬಿ ಇವನೇನೋ ಸಣ್ಣ ಪುಟ್ಟ ಹೇಳ್ಬಿಟ್ಟು ಹೋಗ್ತಾನೇನೋ ಅಂತ ಅನ್ಕೊಂಡ್ರು.
ಹೌದು,
ಬಟ್ ಯಾ ಸರಿಯಾಗಿ ಒಂದೊಂದೇ ಒಂದೊಂದೇ ಬಾಂಬ್ ಇಟ್ಕೊಂಡ್ ಬರ್ತಾಯಿದ್ರು, ನಿಮಗೆ ಅದಿಲ್ಲ ತಾಳ್ಮೆ ಅನ್ನೋದಿಲ್ಲ ಅದು ಇದು ಅಂತ ಹೇಳ್ತಾ ಇರ್ಬೇಕಾರೆ, ಹೌದು ನಾನು ನನ್ನ ಹೆಣ್ಮಕ್ಳ ವಿರುದ್ಧ ಸ್ಟ್ಯಾಂಡ್ ತೊಗೊತೀನಿ ಅಂತಾರೆ.
ಸರಿಯಾಗಿ ಬಾಂಬಿಟ್ರು ಪಾಪ. ಹ್ಮ್
ಇಲ್ಲಿ ಯಾರು ಕೇಳೋರೆ ಗುರು ನಿಮ್ಗೆ? ಅವ್ರಿಗೆ ಅವ್ರು ಸ್ಟ್ಯಾಂಡ್ ತಗೊಳಕ್ಕೆ ಅವ್ರಿಗೆ ಗೊತ್ತಿಲ್ವ? ಫಸ್ಟ್ ಆಫ್ ಆಲ್ ನನಗೆ ಇಲ್ಲಿ ಅರ್ಥ ಆಗ್ತಲ್ಲ. ಸಿ ಇದು ಯಾವುದೋ ವೇದಿಕೆನೂ ಅಲ್ಲ, ಇಲ್ಲಾಂದ್ರೆ ಯಾವುದೋ ಒಂದು ಹುಡುಗಿರ್ಗೆ ಇಲ್ಲೇನೋ ಅನ್ಯಾಯನೂ ಆಗಿಲ್ಲ ಇಲ್ಲಿ.
ಹ್ಮ್,
ಇಲ್ಲ ಅವ್ರ ಪಾಡಿಗೆ ಅವ್ರು ಆಡಕ್ಕೆ ಬಂದವ್ರೆ, ಆಡಕ್ಕೆ ಬಂದವ್ರನ್ನ ಬಿಟ್ಬಿಡ್ಬೇಕು ನೀವು. ಹೋರಾಟ ಎಲ್ಲ ಆಚೆ ಕಡೆ ಆ ಅವರ ಸ್ಟ್ರಾಟಜಿ.
ಅವರೊಂದು ಸ್ಟ್ರಾಟಜಿ ಆಗಿರ್ಬೋದಲ್ಲ ಅದು.
ಅವ್ರು ಕೆಲವ್ರು ಏನು ಗೊತ್ತಾ, ಇವ್ನ ಹಿಡ್ಕೊಂಡು ಮುಂದೆ ಬರೋಣ ಅಂತ ನೋಡ್ತಾ ಇರ್ತಾರೆ ಕೆಲವರು, ಅದು ಹೇಳ್ಕೊಳ್ಳಲ್ಲ ಕೆಲವರು ಆಚೆ ಕಡೆ.
ಹಾ, end of the day ಕರ್ನಾಟಕ ಜನತೆ ನೋಡ್ತಾ ಇದ್ದಾರೆ, ಯಾರು ಯಾರಿಗೆ ಸ್ಟ್ಯಾಂಡ್ ತೊಗೊಂಡಿಲ್ಲ, ಕ- ಕರ್ನಾಟಕ ಜನತೆ ಬಂದು ಅವ್ರು ಸ್ಟ್ಯಾಂಡ್ ಕೊಡ್ತಾರಲ್ಲಿ, ನಾವೇನೋ ಅವ್ರಿಗೆ ವೋಟ್ ಹಾಕ್ಬಿಟ್ಟು ಗೆಲ್ಲಿಸ್ತಾರಲ್ಲಿ.
ಹೌದು.
ಸೊ ಅದನ್ನ ಅರ್ಥ ಮಾಡ್ಕೋಬೇಕಿಲ್ಲ ಅಶ್ವಿನಿ ಮೇಡಮ್ ಅವರು.
ಸೊ ಒಟ್ಟಿನಲ್ಲಿ ನಿನ್ನೆ ಮಾತ್ರ ನೀಟಾಗಿ ಫುಲ್ ಉರಿಸ್ಬಿಟ್ರು ಅಂತ ಹೇಳ್ಬೋದು. ಸೊ ಆ್ಯಂಡ್ ಕಾಕ್ರೋಚ್ ಸುಧೀರು ಚೆನ್ನಾಗಿ ಮಾತಾಡಿದ್ರು ನಿನ್ನೆ ಇದರಲ್ಲಿ.
ಹೌದು, ಎಸ್.
ಆ್ಯಂಡ್ ನಾನು ಮಾಲ್ ಅವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಗುರು, ಮಾಲ್ ಅವರು ಸಖತ್ತಾಗಿ ಮಾತಾಡಿದ್ರು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಅಂದರೆ ಅವ್ರಿಗೇನು ಗೊತ್ತಿತ್ತು, ನಾನು ಟಾಸ್ಕಲ್ಲಿ ಇದ್ದೀನಿ.
ಹ್ಮ್,
ಆ್ಯಕ್ಚುಲಿ ಅವ್ರ ಟಾಸ್ಕು ತುಂಬ ಹೈಲೈಟ್ ಆಗಿಲ್ಲ ನಾನು ಹೇಳಬೇಕು ಅಂದರೆ, ಯಾಕಂತಂದರೆ ಅವರು ಸೈಲೆಂಟ್ ಆಗಿರೋದ್ರಿಂದ ವಾರದ ಪೂರ್ತಿ ಆ ಟಾಸ್ಕ್ ಬಗ್ಗೆ ಸೈಲೆಂಟ್ ಆಗಿಲ್ಲ. ಯಾಕಂದರೆ ಅವ್ರು ಸುತ್ತೋ ಟಾಸ್ಕ್ ಇದೆ ಗೊತ್ತಾ, ಕರಿಬಸಪ್ಪ ಅವ್ರನ್ನೂ ಸೋಲಿಸ್ತಾರೆ, ಎಲ್ಲನೂ ಸೋಲಿಸಿ ಅವ್ರು ಗೆಲ್ಲೋದು.
ಹೌದು, ಇವ್ರನ್ನ ಗೆಲ್ಸ್ಕೊಟ್ರೆ, ಕಾಕ್ರೋಚನ್ನು ಕೊಟ್ರು
ಕಾಕ್ರೋಚ್ ಅವ್ರನ್ನ ಗೆಲ್ಸ್ಕೊಡ್ತಾರೆ. ಆಕ್ಚುಲಿ ಮೇನ್ ರೀಸನ್ ಕಾಕ್ರೋಚ್ ಅವ್ರು ಫೈನಲಿಸ್ಟ್ ಆಗೋ ಕಂಟೆಂಟರ್ ಬಂದ್ಬಿಟ್ಟು ಆ ಮಾಲು ಅವರೇ ಕಾರಣ.
ಮಾಲು
ಸೊ ಮಾಲು ಅವರು ನನ್ನ ಪ್ರಕಾರ ಆ ಒಂದು ಟಾಸ್ಕಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಈ ಒಂದು ಮಾತುಕತೆಯಲ್ಲಿ ಜನಗಳ ಮಧ್ಯೆ ಕಾಣಿಸೋ ಥರ, ಕ್ಯಾಮ್ರಾ ಮುಂದೆ ಬಂದು ಕಾಣಿಸೋ ಥರ ಆ್ಯಕ್ಚುಲಿ ಆ ಮನುಷ್ಯನ ಮನ್ಸಲ್ಲಿ ಕಪಟ ಇಲ್ಲ ಅಂತಲೇ ನೀಟಾಗಿ ಗೊತ್ತಾಗ್ತದೆ.
ಮಾತು
ಯಾಕಂದರೆ ಅವ್ರು ಹೇಳೋ ಮಾತಿದೆ ಗೊತ್ತಾ, ಸ್ಪಷ್ಟವಾಗಿ ಹೇಳ್ತಾರೆ.
ಹೌದು
ಆ್ಯಂಡ್ ಇವನ್ ಪಾಪ ಸ್ಪಂದನ ಅವ್ರಿಗೆ ತಾಯಿ ಪ್ರೀತಿ ಕೊಡ್ತಾಯಿದ್ರು ಅಂತಲೂ ಕೂಡ ಕಂಪೇರ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹೌದು,
ಒಂದು ಅಣ್ಣನ ಸ್ಥಾನದಲ್ಲಿ ಅವರೇ ಹೇಳಿದ್ರು, ಸ್ಪಂದನ ಅವ್ರು ಏನೂ ಕೆಲಸ ಮಾಡೋಕ್ಕೆ ಬಿಡಲ್ಲ, ನಮ್ಮ ಅಣ್ಣ ನಾನೇ ಎತ್ಕೊಡ್ತೀನಿ ಬಿಡಪ್ಪ ಎತ್ಕೊಡ್ತೀನಿ ಬಿಡಪ್ಪ ಅಂತೆಲ್ಲ ಕ್ಲಿಯರ್ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ.
ನಮ್ಮ ಅಣ್ಣ ಅಂತ ಹೇಳ್ತಾರೆ.
ಏನಂತಂದರೆ ಅವ್ರು ಬೆಳೆದು ಬಂದಿರೋ ವಾತಾವರಣ ಆ ಥರ ಇದೆ. ಸೊ ಅದಕ್ಕೆ ಅವ್ರ ಹತ್ರ ಮಾಡ್ಕೊಡ್ತಾ ಇದ್ದಾರೆ.
ಹ್ಞೂ
ಸೊ ನನ್ನ ಪ್ರಕಾರ ಮಾಲು ಅವ್ರಿಗೆ ಇನ್ನೊಂದು ಚಾನ್ಸ್ಗಳು ಸಿಗುತ್ತೆ, ತುಂಬ ಚಾನ್ಸ್ಗಳು ಸಿಗುತ್ತೆ ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಈಗ ಅಭಿಷೇಕ್ ಅವ್ರಿಗೆ ಸ್ವಲ್ಪ ಕುತ್ತು ಬರೋ ಥರ ಕಾಣಿಸ್ತದೆ. ಯಾಕಂದರೆ ಈಗ ಇಂಡಿವಿಜುವಲ್ ಆಗಿರೋದು.
ಹ್ಞೂ
ಯಾಕಂದ್ರೆ ನನ್ನ ಪ್ರಕಾರ ಅಶ್ವಿನಿ ಎಸ್ ಎನ್ ಅವರು ಸಖತ್ತಾಗಿ ಗೇಮ್ ಆಡೋದು ಸ್ವಲ್ಪ ಕಾಣಿಸ್ತದೆ. ಅಂದರೆ ಅವರ ಮಾತಿದೆ ಗೊತ್ತಾ, ಆ್ಯಕ್ಚುಲಿ ಕಾಕ್ರೋಚ್ ಅವ್ರಿಗೂ ಅವ್ರಿಗೂ ತುಂಬ ಬೆಂಕಿ ಹತ್ಕೊಂಡಿತ್ತು. ಅವರು ಬೆಂಕಿಯಾಗಿ ಮಾತಾಡಿದ್ರು, ಇವರು ಬೆಂಕಿಯಾಗಿ ಮಾತಾಡಿದ್ರು.
ಹೌದು
ಲಾಸ್ಟಲ್ಲಿ ಹೋಗಿ ಕುತ್ಕೋ ಕಳ್ಸ್ಕೊ ಹೋಗು ಅಂತ ಅಂದ್ಬಿಟ್ರೆ ಯಾರೋ ಕಾಕ್ರೋಚ್ ಅದು ಕಟ್ಟಾಯ್ತು ಸ್ವಲ್ಪ ಲೈಟಾಗಿ ಹೇಳಬೇಕು ಅಂತಂದರೆ.
ಹೌದು,
ಬಟ್ ಇಬ್ಬರಿಗೂ ಬೆಂಕಿ ಹಚ್ಕೊಳ್ಳೋ ಸಡ ಕಾಣಿಸ್ತದೆ. ಆ್ಯಂಡ್ ಯಶ್ ಅಶ್ವಿನಿ ಎಸ್ ಅನ್ನೋ ಸುಮ್ಮನೆ ಕುತ್ಕೊಳ್ಳೋ ಮಗಳಲ್ಲ, ನೀಟಾಗಿ ಎಗರಾಡ್ತಾರೆ ಅಂತ ಕಾಣಿಸ್ತದೆ. ಅಭಿಷೇಕ್ ಅವ್ರು ಏನಾದರೂ ಸ್ವಲ್ಪ ಪಿಕಪ್ ತೊಗೊಂಡಿಲ್ಲ ಅಂತಂದರೆ ಅಷ್ಟೇ ಮುಗೀತು ಕತೆ.
ಇನ್ನು ಕಮ್ಬ್ಯಾಕ್ ಮಾಡಬೇಕು ಅವರು, ಇಲ್ಲ ಅಂತಂದರೆ ಆಗಲ್ಲ
ಇನ್ನು ಅದಕ್ಕೆ ಬಿಟ್ಟರೆ ಬೇರೆ ಸೈಲೆಂಟ್ ಆಗಿರೋರು ಮಂಜು ಭಾಷಿಣಿ ಅವರು ಏನೋ ನನಗೆ ಮೇ ಬಿ ಅಡುಗೆ ಮಾಡ್ಕೊಳಕ್ಕೆ ಇಟ್ಕೊಂಡವ್ರು ಏನೋ ನನಗೆ ಗೊತ್ತಿಲ್ಲ ಅದು.
ಪಾಪ.
ಸೊ ಇನ್ನೊಂದು ವಾರ ಅದೇ ಈಗ ಒಂಥರ ಅವರು ಅವರು ಸ್ವಲ್ಪ ಬರಬೇಕು. ರಾಶಿಕ್ ಅವರೇ ಪರವಾಗಿಲ್ಲ ಕಂಪೇರ್ ಟು ಮಂಜು ಭಾಷಿಣಿ ಅವರು ಮಾತಾಡ್ತಾರೆ ಸ್ವಲ್ಪ, ಏನೋ ಒಂದು ನಿಂತ್ಕೊಳ್ಬೇಕು ಅಂತಂದಾಗ ಅವರು ಎಲ್ಲರನ್ನೂ ಇನ್ವಾಲ್ವ್ಮೆಂಟ್ ತೋರಿಸ್ಬೇಕಂದ್ರೆ.
ಹ್ಞೂ ಮಾತಾಡ್ತಾರೆ.
ಇನ್ನೊಂದು ಏನಂದರೆ ಫ್ಯೂಚರ್ ಇದೆ ಅವ್ರಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಬಿಗ್ ಬಾಸ್ ಅವರು ಟಿ ಆರ್ ಪಿಗೋಸ್ಕರ ಏನಾದರೂ ಅಟ್ಲೀಸ್ಟ್ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಾರೆ.
ಹ್ಞೂ ಎಸ್, ಒಟ್ಟಿನಲ್ಲಿ ನಿನ್ನೆ ಎಪಿಸೋಡಲ್ಲಿ ಎಕ್ಸೆಪ್ಟ್ ನಾಲ್ಕು ಫೈನಲ್ ಕಂಟೆಂಡರ್ಗಳನ್ನ ಬಿಟ್ಬಿಟ್ಟು ಇನ್ನೆಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ. ಗೈಸ್, ನೀವು ಈ ಇಷ್ಟು ಕಂಟೆಂಡರ್ ಅದೇ ನಾಮಿನೇಟ್ ಆಗಿರೋ ಒಂದು ಅಭ್ಯರ್ಥಿಗಳಲ್ಲಿ ನಿಮ್ಮ ಒಂದು ಫೇವ್ರೇಟ್ ಕಂಟೆಸ್ಟೆಂಟ್ಗಳು ಇದ್ದಾರಾ? ಸೊ ನೀವು ಯಾರನ್ನ ಈ ವಾರ ಸೇವ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ ಅಂತ ಕಮೆಂಟ್ ಮಾಡೋದು ಸಹ ಮರಿಬೇಡಿ.
ಸೊ ಗೈಸ್, ಇದಾಗಿತ್ತು ನಮ್ಮ ಪ್ರೋಮೋನ ರಿವ್ಯೂ. ಸೊ ಸಿಗೋಣ ಗೈಸ್ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.